ಹಾಯ್ ಹಲೋ ಫ್ರೆಂಡ್ಸ್, ನೋಡಿ ನಾವಿವತ್ತು ಒಂದು ಬೇಸಿಗೆಗಾಲಕ್ಕೆ ಒಳ್ಳೆ ಪರ್ಫೆಕ್ಟ್ ಆಗಿರೋ ಒಂದು ಜ್ಯೂಸ್ ಮಾಡ್ತಾ ಇದ್ದೀವಿ. ಇದು ಬೇಸಿಗೆಗಾಲದಲ್ಲಿ ತಿನ್ನೋಕ್ಕಂತ ಇರೋವಂಥನೇ ಹಣ್ಣು, ಬೇಸಿಗೆಗಾಲದಲ್ಲೇ ಬಿಡೋದು. ಹಾಗಾಗಿ ಈ ಥರದ ಹಣ್ಣು ಎಲ್ಲೂ ನೋಡೋಕ್ಕಿಲ್ಲ ಸಾಧ್ಯ. ಕೆಂಪು ಹಣ್ಣು ನೋಡಿರ್ತೀರಿ, ಬಿಳಿದು ನೋಡಿರೋಕ್ಕಿಲ್ಲ ನೀವು. ನೋಡಿ ಇಲ್ಲಿ ಈ ಥರದಿದೆ ಬಿಳಿ, ಯಾರು ನೋಡಿರೋಕ್ಕಿಲ್ಲ ಪಕ್ಕ. ಈ ಥರದ ಹಣ್ಣಿಂದು ಜ್ಯೂಸ್ ಮಾಡ್ತಾ ಇದ್ದೀವಿ ಇವತ್ತು. ಡಿಫ್ರೆಂಟ್ ಇರುತ್ತೆ ಈ ಸಲ ಈ ಜ್ಯೂಸು, ಮೊದಲಿನ ಥರ ಇಲ್ಲ. ನೋಡಿ ಈ ಹಣ್ಣು ಜ್ಯೂಸ್ ನೀರು ಹಾಕ್ಬೇಕಾಗಿರೋ ಅವಶ್ಯಕತೆನೇ ಇಲ್ಲ. ನೀರು ಕುಡಿಬೇಕಾದ್ರೆ ಎಲ್ಲಿಗಾರು ಹೋಗೋಷ್ಟೊತ್ತಿಗೆ ಇದನ್ನ ತಿಂದರೆ ಒಳ್ಳೆ ಜ್ಯೂಸ್ ನೀರಾಗುತ್ತೆ ನೋಡಿ. ಹ್ಞೂ ನೋಡಿ ಇಷ್ಟಕ್ಕೆ ಒಳ್ಳೆ ಕಬ್ಬಿನ ಹಾಲು ಬಂದಂಗೆ ಬರ್ತದೆ, ಒಳ್ಳೆ ಟೇಸ್ಟಿ. ಇಲ್ಲಿ ಹಣ್ಣು ಎಷ್ಟಿದೆಯಾ ಅಂತ ಸುಮಾರಿದೆ, ಒಂದು ರಾಶಿ, ಒಂದು ಗೊಂಚಲು ಬಿಟ್ಟಂಗೆ ಬಿಡುತ್ತೆ. ಇಲ್ಲಿ ಪುಣ್ಯ ಇದು ನಮ್ಮದು, ನಾವೇ ನೆಟ್ಟು ಬೆಳೆಸಿರೋದು. ಅಂದರೆ ಈ ಥರ ಒಳ್ಳೆ ಸಖತ್ತಾಗಿರ್ತದೆ ಹಣ್ಣು. ಹ್ಞೂ ಇದು ಸ್ವಲ್ಪ ಕಾಯಿ, ಇದು ಹಸೂರಿದೆ ಸ್ವಲ್ಪ, ಬಿಳಿ ಇದ್ರೆ ಒಳ್ಳೆ ಹಣ್ಣು ಅಂತ. ಇದರಲ್ಲಿ ಬೇರೆದ್ರೆಲ್ಲ ಕೆಂಪಿದ್ರೆ ಹಣ್ಣು, ಇದು ಹಸುರಿದ್ರೆ ಕಾಯಿ, ಬಿಳಿ ಇದ್ರೆ ಹಣ್ಣು. ನೋಡಿ ಎಲ್ಲ ಹಣ್ಣನ್ನು ಇದಕ್ಕೆ ಹಾಕೋಣ, ಕೊಯ್ಯೋಣ. ಎಲ್ಲ ಸ್ವೀಟ್ ಇರೋದು ನೋಡೋಣ. ಒಳ್ಳೆ ದೊಡ್ಡ ದೊಡ್ಡ. ಇದು ಹಾಳಾಗಿದೆ, ಇದ್ರ ಇದು ಬೇಡ, ಇದು ಹಾಳಾಗಿದೆ ನೋಡಿ. ಈ ಥರ ಇದರಲ್ಲಿ ಹುಳ ಎಲ್ಲ ಇರ್ತವೆ ನೋಡಿ, ಈ ಥರದ್ದು ಬೇಡ. ನೋಡಿ ದೊಡ್ಡ ದೊಡ್ಡವೆಲ್ಲ ಕುಯ್ತೀನಿ. ಇಲ್ಲಿ ಒಳ್ಳೆ ಸಖತ್ತಾಗಿದೆ. ಒಗ್ಗಳಾಗಲ್ಲ, ಎಲ್ಲ ಸುಮಾರು ಉಲ್ಡೋಗ್ತವೆ, ಭಾರಿ ಅದು. ಈ ಸಲ ಒಳ್ಳೆ ಹಣ್ಣು ಬಿಟ್ಟಿದ್ರಿ ನೋಡಿ. ಈ ಸಲ ಈ ಥರ ಹಣ್ಣು ಎಲ್ಲಾರು ನೋಡಿದ್ರ ನೀವು? ನಮ್ಮ ಊರಿಗೆ ಬನ್ನಿ, ಬೇಕಾದ್ರೆ ಪಾರ್ಸಲ್ ಕೊಡುವ. ಒಂದೆರಡು ಮೂರು ನೋಡಿ ಹೆಂಗೆ ಕೆಜಿ ಕೆ ಜಿಸ್ ಕೊಯ್ಬೋದು, ಒಳ್ಳೆ ಗೊಂಚಲು ಕುಯ್ದಂಗೆ ಕುಯ್ದು ಹಾಕ್ಬೋದು. ರಾಶಿ ರಾಶಿ ಅದೇ ನೋಡಿ. ನೋಡಿ ಸುಮಾರು ಹಣ್ಣು ಕುಯ್ದೆ, ಸಾಕಂತ ಅನ್ಸುತ್ತೆ ನೋಡಿ. ಒಂದು ಬುಟ್ಟಿ ಆಗಷ್ಟು ಕುಯ್ದಿದ್ದೀನಿ. ಇದು ಒಂದು ಸಾಕಾಗಲ್ಲ ಅಂತೀರಾ? ಇಷ್ಟರಲ್ಲೂ ಒಂದು ಇದ್ರ ಎರಡರಷ್ಟು ಜ್ಯೂಸ್ ಮಾಡ್ಬೋದು ಇಷ್ಟರಲ್ಲಿ. ನಮಗೆ ಇಷ್ಟು ಬೇಕಂತಿಲ್ಲ, ನಾವು ಸುಮ್ಮನೆ ಕುಯ್ದಿದ್ದೀವಿ, ಇಷ್ಟು ರಾಶಿ ಇದೆ ಹಂಗಾಗಿ. ಮತ್ತು ಇದು ಬಾಯಾರಿಕೆಗೆಲ್ಲ ಒಳ್ಳೇದು. ನಾವೀಗೆಲ್ಲರೂ ಹೋಗ್ತಿರ್ತೀವಿ, ಎಲ್ಲಿಗಾರು ನೀರು ಇಟ್ಕೊಂಡು ಹೋಗೋ ಬದಲು ಇದನ್ನ ಇಟ್ಕೊಂಡು ಹೋದ್ರೆ ಆಗುತ್ತೆ. ಭಾರಿ ಶಬ್ದ ಪರ್ರ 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 ಅಂತದೆ ನೋಡಿ. ಇಲ್ಲಿ ಅಡಿಗೆಲ್ಲ ಎಷ್ಟು ಉದ್ರಿ ವೇಸ್ಟ್ ಆಗಿದೆ ಅಂತ ನೋಡಿ. ಈ ಥರ ನಮ್ಮ ಮನೇಲಿ ಅಷ್ಟು ಹಣ್ಣಿದೆ ಇದು, ಬರೀ ವೇಸ್ಟ್ ಆಗ್ತದೆ ಎಷ್ಟು. ನೀವೆಲ್ಲ ಬನ್ನಿ, ಬೇಕಿದ್ರೆ ತಿನ್ನೋಣ ಒಟ್ಟಿಗೆ, ಎಲ್ಲ ನಾವು ಮಾತುಕತೆ ಮಾಡ್ತಾ ತಿನ್ನೋಣ ಬನ್ನಿ, ಕಷ್ಟ ಸುಖ ಹಂಚ್ಕೊಂಡು ತಿನ್ನೋಣ ಬನ್ನಿ. ನೋಡಿ ಇಲ್ಲಿ ಎಷ್ಟು ಒಂದು ಬುಟ್ಟಿ ಆಗಷ್ಟು ಕುಯ್ದಿದ್ದೀನಿ. ಹ್ಞೂ ಇಷ್ಟು ಸಾಕಲ್ಲ.
ಹಾಂ ಸರಿ, ಇನ್ನು ಜ್ಯೂಸ್ ಮಾಡಕ್ಕೆ ಹೋಗೋಣ ಬನ್ನಿ. ಇದಕ್ಕಿನ್ನು ಏನೇನು ಐಟಮ್ ಹಾಕ್ಬೇಕಂತೆಲ್ಲ ಹೇಳ್ಬರ್ತೀನಿ. ನಾವು ಕೂರುವಂಥ ಒಂದು ಸಣ್ಣದಾದ ಒಂದು ಕಿಚನ್ ರೆಡಿ ಆಗಿದೆ ನೋಡಿ, ಮಾವಿನ ಮರ ಕಿಚನ್ ಅಂತ ಇದು. ಹೆಂಗಿದೆ ಇದು ನೋಡಿ. ಯಾವಾಗಲೂ ಇಲ್ಲೇ ನಾವು ಅಡುಗೆ ಎಂಥವ್ರು ಮಾಡೋದಾರ, ಜ್ಯೂಸ್ ಹಂಗೆ ಮಾಡೋದಾರೆ ಇಲ್ಲೇ ನಮ್ಮದು ಅಡುಗೆ ಮನೆ ಇದು ನೋಡಿ. ಈಗ ಹಣ್ಣನ್ನೆಲ್ಲ ತೊಳೆದಿರೋದು ಹಣ್ಣನ್ನೆಲ್ಲ ಹೆಚ್ಚೋಣ. ಒಳ್ಳೊಳ್ಳೆ ಹಣ್ಣೆಲ್ಲ ನೋಡಿ ತಂದಿದ್ದೀನಿ, ಚೆನ್ನಾಗಿರೋದು ತೊಳೆದು ಒಂದು ಸಲ ತೊಳಿಬೇಕಿದ್ನ ನೋಡಿ. ನಾನೆಲ್ಲ ತೊಳೆದು ತಂದಿದ್ದೀನಿ ನೋಡಿ. ಒಳಗಡೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಫಸ್ಟ್ ಜ್ಯೂಸ್ ಮಾಡ್ಬೇಕಾದ್ರೆ ಮೊದಲು ಮೈನ್ ಕೆಲಸನೇ ಹೆಚ್ಚೋದು. ಇದು ಜ್ಯೂಸ್ ಮಾಡ್ಬೇಕಂತ ಅವಶ್ಯಕತೆನೇ ಇಲ್ಲ, ಸುಮ್ಮನೆ ಬಾಯಿಗೆ ಹಾಕಿ ಕಚ್ಚಿ ರಸ ಕುಡಿದ್ರು ಆಯಿತು, ಅದು ಜ್ಯೂಸೇ. ನೋಡಿ ಒಳಗೆ ಹೆಂಗಿರುತ್ತಂತ ಹಿಂಗೆ ನೋಡಿ. ಹಿಂದೆ ಈ ಥರ ಸೈಜ್ ತೆಗಿಬೇಕು. ಹಿಂದೆ ಹಿಂದೆ ಅಷ್ಟು ಇಂಥರ ಜೇಡ ಹಂಗೆ ಅಂತಾರೆ ಕೂತಿದ್ದತ್ತು. ಹಿಂದೆ ಹಿಂಗೆ ತೆಗೆದು, ಅದಕ್ಕಿಂತ ಕೈಲಿ ತೆಗೆದು ಬೆಸ್ಟ್ ಹಳ್ಳಿ ಆದರೆ ತೆಗೆದು ಕುಡಿಬೋದು ನೋಡಿ. ಇಷ್ಟೇ, ಜಾಸ್ತಿ ಹೆಚ್ಚೋಕಾರ ಅವಶ್ಯಕತೆನೇ ಇಲ್ಲ. ನೀವು ಬೇಕಾದ್ರೆ ಸಣ್ಣಕ್ಕೆ ಬೇಕಾದ್ರೆ ಹಿಂಗೆ ಸುಮ್ಮನೆ ಹೆಚ್ಕೊಳ್ಳಿ. ಇದೇನು ಹೆಚ್ಚಬೇಕಂತಲೇ ಇಲ್ಲ, ಸುಮ್ಮನೆ ನಾನು ಹೆಚ್ಚೋದು ನೋಡಿ. ಇದು ಜಸ್ಟ್ ಚಾಕು ಹಾಕಿದ್ರೆ ಸಾಕು, ಸ್ಮೂತ್ ಇದೆ ಒಳ್ಳೆ. ಇದೊಳ್ಳೆ ರಬ್ಬರ್ ಮುಟ್ಟದಂಗೆ. ಈಗಲೇ ಹಿಂಗಿರೋ ರಬ್ಬರ್ ಥರ ಮುಟ್ಬೇಕಂದ್ರೆ ಯೋಚನೆ ಮಾಡಿ ಹೆಂಗಿರ್ಬೋದು ತಿನ್ಬೇಕಂದ್ರೆ ಅಂತ. ನೋಡಿ ಈ ಥರದ ಹಣ್ಣೆಲ್ಲ ನೀವು ಕ್ಯಾನ್ಸರಿಗೆಲ್ಲ ಒಳ್ಳೇದು. ಕ್ಯಾನ್ಸರ್ ಹಿಂಗೆಲ್ಲ ಬಂದಿರುತ್ತಲ್ಲ ಅವರಿಗೆಲ್ಲ ಕೊಟ್ಟರೆ ಇದು ಒಳ್ಳೇದು. ಈ ಹಣ್ಣು ಭಾರಿ ಒಂದು ಚೆನ್ನಾಗಿ ವಿಟಮಿನ್ ಎಲ್ಲ ಇರೋದು ಇದರಲ್ಲಿ. ಹಾಗಾಗಿ ನೋಡಿ ಈ ಹಣ್ಣು ನೋಡಿದ್ರೇ ಗೊತ್ತಾಗುತ್ತೆ ಹೆಂಗೆ ಅಂತ. ಹಾಂ ಹಾಗೆ ಮತ್ತೊಂದು ವಿಷಯ ಏನಂದರೆ, ಇದು ನೀವೆಲ್ಲ ಗುಡ್ಡಕ್ಕೆಲ್ಲ ಹೋಗ್ತಿರಲ್ಲ, ಗುಡ್ಡಕ್ಕೆಲ್ಲ ಹೋದಾಗ ಸುಮ್ಮನೆ ಆ ನೀರು ಬಾಟ್ಲಿ ಹಿಡ್ಕೊಂಡಾದ್ರೆ ಒಂದು ಸುಮ್ಮನೆ ತೂಕ. ಈಗ ನೀರು ಬಾಟ್ಲಿ ಬ್ಯಾಗಿಗೆ ಹಾಕೊಂಡಾದ್ರೆ ಒಂದು ತೂಕ, ಅದು ಗುಡ್ಡ ಹತ್ತಕ್ಕೆ ಯಾವ ಹತ್ತಾರೆ ಅಂತ. ಅದೇ ಒಂದು ಚೀಲದಲ್ಲಿ ಇದನ್ನ ಹಣ್ಣೊಂದು ಹತ್ತು ಹದಿನೈದು ಹಣ್ಣು ಹಿಡ್ಕೊಂಡಾದ್ರೆ ಜ್ಯೂಸ್ ಕುಡ್ದಷ್ಟೇ ಒಂದು ಫೀಲ್ ಆಗುತ್ತೆ ನೋಡಿ. ಜ್ಯೂಸ್ ನೀರು ಕುಡಿಯೋದೇ ಬೇಡ, ನೀರೇ ಇದು ಒಂದು ಇದರಲ್ಲಿ. ಇದು ಮತ್ತೊಂದು ವಿಷಯ ಏನಂದರೆ, ಈ ಹಣ್ಣಲ್ಲಿ ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ನೀರಿರೋ ಅಂಥ ಹಣ್ಣು ಇದು. ಇದು ನೋಡೋಕೆ ಹಿಂಗಿರ್ಬೋದು, ನೀರು ಎಷ್ಟು ಬರುತ್ತೆ ಅಂದರೆ ಇಷ್ಟರಲ್ಲೇ ಒಂದು ಲೋಟ ಬಂದಂಗೆ ಬರುತ್ತೆ ನೀರು. ಇಷ್ಟೇ ಹೇಳೋಕ್ಕಾಗದು ನನ್ನ ಹತ್ರ. ಇದರಿಂದ ಒಂದು ಲೋಟ ಮಾಡೋಣ ಅಂತ, ಜ್ಯೂಸ್ ಹಾಕಕ್ಕೆ ಬಿದ್ರಿಂದ ಲೋಟ ಎಲ್ಲ ವೆರೈಟಿಯಾಗಿರಲಿ ಅಂತ ಹೇಳಿ ಸುಮ್ಮನೆ ಇಲ್ಲಿ ಹೋಗೋಣ ಕಡಿಯೋಕ್ಕೆ. ನೋಡಿ ಇಲ್ಲಿ ಬುಡದಲ್ಲಿ ಉಂಟಲ್ಲ, ಇದನ್ನೇ ಕಡಿಯೋಣ. ಮತ್ತೆ ದೊಡ್ಡದು ಯಾಕೆ ಕಡ್ದು ಯಾಕೆ ವೇಸ್ಟ್ ಮಾಡೋದು, ಇದು ಸಣ್ಣದ ಉಂಟಲ್ಲ ಇದನ್ನ ಕಡ್ದು ಲೋಟ ಮಾಡುವ.
ಹೆಂಗೆ ಮಾಡೋದಂತ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಗಂಟು ಇರುತ್ತಲ್ಲ, ಈ ಥರ ಗಂಟಿದ್ದಲ್ಲಿ ಸಮ ಕಡಿಬೇಕು. ಮತ್ತು ಈ ಗಂಟಿ ಇದ್ರಲ್ಲಿ ಕಡಿಬೇಕು. ಇದು ಮೇಲ್ಗಡೆ ಕಡಿದ್ರೆ ಸರಿ ಆಗಲ್ಲ, ನಿಮ್ಗೆ ಇಲ್ಲಿ ಕೆಳಗೆ ಕಡಿದ್ರೆ ಆಯಿತು. ಹಿಂಗೆ ನೋಡಿ, ಚ ಕರೆಕ್ಟಾಗಿ ಕಡಿಬೇಕು. ನೋಡಿ, ಸರ್ತ ಕಡಿಬೇಕು. ವಾರೆ ಹೋದರೆ ಚಂದ ಕಾಣಲ್ಲ. ನೋಡಿ, ಇಷ್ಟೇ. ಹಿಂಗೆ ಮಾಡಿದ್ರೆ ಬೇಗ ಬರ್ತದೆ. ಇಲ್ಲಿ ಹಿಂದೆ ನೈಸ್ ಮಾಡ್ಕೊಂಡ್ರೆ ಆಯಿತು. ಹಿಂಗೆ ಅಡಿ ಕೂರ್ಬೇಕಲ್ಲ ಹಿಂಗೆ. ಮತ್ತು ಈ ಕಡೆನೂ ಅಷ್ಟೇ, ಹಿಂಗೆ ಚೆನ್ನಾಗಿ ಒಂದು ಲೆಕ್ಕದಲ್ಲಿ ಬರ್ಬೇಕು, ಕರೆಕ್ಟ್ ಒಂದೇ ಸಮದಲ್ಲಿ ಬರ್ಬೇಕು. ನೋಡಿ, ಇಲ್ಲಿ ಹೊಂಡ ತೆಗೆದ್ರೆ ಆಯ್ತು ಈ ಥರ. ನಮ್ಮ ಶಿಕ್ಷಿತ ಇದ್ದಿದ್ರೆ ಒಳ್ಳೆ ಚೆನ್ನಾಗಿ ಹೊಂಡ ತೋರ್ತಿದ್ದ.
ನೋಡಿ, ತೊಳೆದಿರೋದು ಒಂದು ಸ್ವಲ್ಪ ಈ ಕಡೆ ಹಿಂಗೆ ಹಾಕಿದ್ರೆ ಆಯಿತು. ಮತ್ತು ಸಕ್ಕರೆ ಒಂದು ಜಾಸ್ತಿ ಬೇಡ, ಇದೆ ಸಿಹಿ ಜಾಸ್ತಿ, ಸ್ವಲ್ಪ ಹಾಕಿದ್ರೆ ಸಾಕು. ಜಾಸ್ತಿ ಹಾಕ್ಬೇಕಾದ್ರೆ ಅವಶ್ಯಕತೆಯೇ ಇಲ್ಲ. ನೋಡಿ, ಇಷ್ಟಿದ್ರೆ ಸಾಕು. ಮತ್ತು ಜಾಸ್ತಿ ಇದ್ದರೆ ಸಾಕು. ಮತ್ತು ಏಲಕ್ಕಿ ಪುಡಿ ಒಂಚೂರು ಹಾಕಿದ್ರೆ ಆಯಿತು. ಎರಡು ಚಿಟಿಕೆ ಸಾಕು, ಜಾಸ್ತಿ ಬೇಡ ಏಲಕ್ಕಿ ಅಷ್ಟೇ. ಮತ್ತು ಸಿಂಪಲಾಗಿ ಮಾಡೋದು ಇಷ್ಟೇ, ಮತ್ತು ಇನ್ನೇನಿಲ್ಲ, ಇಷ್ಟೇ ಹಾಕೋದು. ನೋಡಿ, ಮತ್ತೀಗ ಮುಚ್ಚಳ ಹಾಕಿ ಚೂರು ನೀರು ಸ್ವಲ್ಪ ಕಡ್ದು ನೋಡೋಣ, ಆಮೇಲೆ ನೀರು ಹಾಕೋಣ. ಫಸ್ಟು ಕಡ್ದಾದ್ಮೇಲೆ ಚೂರು ಕಡಿದು ಆಮೇಲೆ ನೀರಿಗೆ ಹಾಕಿಟ್ರೆ ಕರೆಕ್ಟ್ ಆಗುತ್ತೆ. ನೋಡಿ ಹೆಂಗೆ ರೆಡಿಯಾಗಿದೆ ಅಂತ ನೋಡ್ತಾ ಇದ್ದರೆ ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ. ನೋಡಿ, ಒಂಥರ ಶಬ್ದ ಬರ್ತಾ ಇದೆ ಚೈ ಅಂತ. ಒಂದು ರೀತಿ ಇದು ನೀರು ಪ್ರಮಾಣ ಜಾಸ್ತಿ. ನಾನು ನೋಡಿ ನೀರೇ ಹಾಕಿಲ್ಲ, ಹೆಂಗಿದೆ ಅಂತ ನೀರು. ನಾನು ಹೇಳಿರಲ್ಲ ಅತಿ ಹೆಚ್ಚು ನೀರು ಅಂತ, ನೀರೇ ಹಾಕೋದು ಬೇಡ ಇದಕ್ಕೆ.
ನೋಡಿ, ಈಗ ಸೋಸೋಣ, ಎಷ್ಟಾಗುತ್ತೋ ಅಷ್ಟು ಸೋಸೋಣ, ಒಂದು ಲೋಟ.
ನೋಡಿ, ಈಗ ನಾವು ಮಾಡಿರೋಂತಹ ಒಂದು ಮರದ ಲೋಟ ಇದೆಯಲ್ಲ, ಅದಕ್ಕೆ ಹಾಕೋಣ. ಹೆಂಗಿರುತ್ತೆ ನೋಡಿ, ಒಂದು ಲೋಟ ಹಿಡಿಯುತ್ತೆ ಇದಕ್ಕೆ. ನೋಡಿ, ಚೂರು ಇನ್ನೊಂದು ಸ್ವಲ್ಪ ಬೇಕು, ಆದರೂ ಒಂದು ಲೋಟ ಜಾಸ್ತಿ ಹಿಡಿಯುತ್ತೆ ನೋಡಿ. ನೀವು ಈ ಥರ ಎಲ್ಲಿಗಾರು ಹೋದಾಗ ಲೋಟ ಇಲ್ಲ ಅಂದರೆ ಈ ಥರ ಮಾಡ್ಬೋದು. ಪಾರ್ಟಿ ಗೀಟಿ ಮಾಡ್ತಾರೆ ಕೆಲವರು ಕಾಡಲ್ಲಿ, ಅವಾಗ ಬಿದ್ದರೆ ಎಲ್ಲಾರಿದ್ರೆ ಈ ಥರದ್ದು ಮಾಡಿ ಮಾಡ್ಬೋದು.
ಟೇಸ್ಟ್ ಮಾಡೋಣ ಈಗ. ಟೇಸ್ಟ್ ಮಾಡ್ಬೇಕಾದ್ರೆ ಒಂದು ಹಣ್ಣು ಒಂದು ಇದಿದ್ರೆ ಭಾರಿ ಬ್ಯಾಟಿಂಗ್ ಮಾಡ್ಬೋದು. ನೋಡಿ, ಫಸ್ಟು ಜ್ಯೂಸ್ ಕುಡಿದು ನೋಡೋಣ ಹೆಂಗಿದೆ ಅಂತ.
ಸರಿ, ಇದನ್ನ ನಾನು ಟೇಸ್ಟ್ನ ಎಂಜಾಯ್ ಮಾಡ್ತಾ ಇರ್ತೀನಿ. ಇನ್ನು ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಎಲ್ಲರೂ ಸಪೋರ್ಟ್ ಮಾಡಿ ನಮಗೆ. ಇದೇ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇರಿ, ನಮಗೂ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸರಿ, ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Tata, bye bye, see you.